2024ಗೆ ಫಸ್ಟ್ ಮ್ಯಾಚ್ ನೀವೇ ನಾಂದಿ ಆಡ್ತಾ ಇದ್ದೀರಾ. Thank you so much ನೀವೆಲ್ಲ ಕೋಆಪರೇಟ್ ಮಾಡಿದ್ದಕ್ಕೆ. ಫಸ್ಟ್ ಮ್ಯಾಚ್ ಟಾಸ್ ಅನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಯಾರು ಕಾಲ್ ಮಾಡೋದು ನಾನು ಇಲ್ಲಿ ಹೇಳ್ತೀನಿ, ಆದ್ರೆ ಅವ್ರ ಪ್ರಕಾರ ಸೌಂಡ್ ಮ್ಯಾಪ್ ಕಾಲ್ ಮಾಡ್ತಾರೆ. Okay, heads sound map call ಮಾಡಿದರೆ it's heads. Head ಬಂದಿದೆ. ಸೌಂಡ್ ಮ್ಯಾಪ್ ಇವತ್ತು ಟಾಸ್ ಗೆದ್ದಿದ್ದಾರೆ. ಏನ್ ತಗೋಬೇಕು ಅನ್ಸುತ್ತೆ? ಸೌಂಡ್ ಮ್ಯಾಪ್ ಬೌಲಿಂಗ್ ಫಸ್ಟ್ ಅನ್ನ ತಗೊಂಡಿದ್ದಾರೆ. ಸೊ ರತೀಶ್ ಅವರು, ನಿಮ್ಮ ಹರಿವು ಹುಡುಗರು ಬ್ಯಾಟಿಂಗ್ ಫಸ್ಟ್ ಬ್ಯಾಟಿಂಗ್ ಹರಿವು ಹುಡುಗರು, ಸೌಂಡ್ ಮ್ಯಾಪ್ ಅವರು ಬೌಲಿಂಗ್ ತಗೊಂಡಿದ್ದಾರೆ. ಆಲ್ the best, ಒಳ್ಳೇದಾಗ್ಲಿ. Will start in 5 minutes.
ಒಳ್ಳೆ ಕಮ್ಬ್ಯಾಕ್ ಡೆಲಿವರಿ ಅದು ಖಂಡಿತವಾಗ್ಲೂ. ಮೊದಲ ಚೆಂಡಿನ ನಂತರ ಎರಡು ಕಮ್ಬ್ಯಾಕ್ ಡೆಲಿವರೀಸ್ ಅಂತಾನೆ ಹೇಳ್ಬೋದು ಖಂಡಿತವಾಗ್ಲೂ. ಎಂಡ್ಸ್ ಚೇಂಜ್ ಆಗಿದೆ, ಸೊ ಹಾಗಾಗಿ ಆ ಅಡ್ವಾಂಟೇಜ್ ಅನ್ನು ಕೂಡ ಇಟ್ಕೊಂತಾರೆ. ಹಾಗಾಗಿ ಎರಡು ರನ್ಗಳ ಸೇರ್ಪಡೆ ಆಗುತ್ತೆ. Could have restricted it to a single ಖಂಡಿತವಾಗ್ಲೂ. What a magnificent delivery ಖಂಡಿತವಾಗ್ಲೂ ಅದು. ನೀವಲ್ಲಿ ಗಮನಿಸ್ತಾ ಇದ್ದೀರಿ, ಕ್ರೀಡಾಂಗಣದಲ್ಲಿ ಆ ಜೋಶ್ ಬಂದಿದೆ. ಗಾಳಿಯಲ್ಲಿದೆ ಈ ಬಾರಿ ಚೆಂಡು. Fielder one bounce and will be collected safely. ಹಾಗಾಗಿ ಎರಡು ರನ್ಗಳ ಸೇರ್ಪಡೆ ಆಗುತ್ತೆ ಚೆಂಡು.
ಏನ್ ಚೂಸ್ ಮಾಡಿದ್ದಾರೆ ಅಂತ ದಯವಿಟ್ಟು ಬೇಗ ಹೇಳಬೇಕು.
ಸೌಂಡ್ ಬ್ಯಾಟ್ಸ್ಮನ್ ಕೂಡ ವಾಕಿಂಗ್ ಮಾಡಬೇಕಾಗತ್ತೆ ಈ ಕೂಡಲೇ.
ನಿರಂಜನ್ ಸ್ಟುಡಿಯೋಸ್ ಚೇಸಿಂಗ್ ನಲ್ಲಿ ಸೆಲೆಕ್ಟ್ ಮಾಡಿದ್ದಾರೆ. ಹಾಗಾಗಿ Bajrangi boys batting, first batting Bajrangi boys, chasing Niranjan Studios. All the best.
Bro, ಎರಡೇ ಓವರ್ ಫಸ್ಟೇ.
ಬ್ಯಾಟಿಂಗ್ ಗೆ ಬಂದಿರತಕ್ಕಂಥದ್ದು ದರ್ಶನ್ ಹಾಗೂ ಕೌಶಿಕ್. ಎಸ್, ಎರಡು ತಂಡದವರು ಕೂಡ ವಾಕಿಂಗ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಸಮಯವನ್ನು ವ್ಯರ್ಥ ಮಾಡಬೇಡಿ. ಅಂಪೈರ್ಸ್ ಕೂಡ ವಾಕಿಂಗ್ ಮಾಡ್ತಾ ಇದ್ದಾರೆ. ಎಸ್, ಅದನ್ನ ಬಿಡೋದಿಲ್ಲ. ಮೊದಲನೇ ಚೆಂಡು. ಎಸ್, ಎರಡು ಪಂದ್ಯಾವಳಿಯಲ್ಲಿ ನಾವು ಗಮನಿಸಿದ್ದೇವೆ. ಎರಡು ಪಂದ್ಯಾವಳಿಯಲ್ಲಿ ಕೂಡ ಈ ಎರಡು ಇನ್ನಿಂಗ್ಸ್ ನಲ್ಲಿ ಬೌಂಡರಿ ಮೊದಲ ಚೆಂಡಿನಲ್ಲಿ ಬಂದಿರತಕ್ಕಂಥದ್ದು. ಲೆಗ್ ಸೈಡ್ ಇತ್ತು, ಹಾಗಾಗಿ ಬಿಡೋದಿಲ್ಲ Sound Map Royals ತಂಡ. ಮೊದಲನೇ ಬೌಂಡರಿಯನ್ನ ಪಡೆದುಕೊಂಡಿದ್ದಾರೆ Kaushik Gowda. Easy. So what delivery man ಅದು. ಯಾರ್ಕರ್ ಲೆಂತ್ ಇತ್ತು ಆಲ್ಮೋಸ್ಟ್. ನೋ ಬಾಲ್ ಮಾಡಬೇಕಾದ್ರೆ ಈ ರೀತಿ ಮಾಡಬೇಕಾಗುತ್ತೆ ರೀ. ಒಳ್ಳೆ ಶಾಟ್ ಅದು. ಕಂಪ್ಲೀಟ್ಲಿ ಕಂಫರ್ಟಬಲ್ ಇದ್ದಾರೆ ಇಲ್ಲಿ ಡೆಲಿವರಿನಲ್ಲಿ. ಬಟ್ ಬೌಂಡರಿ ಇರ್ಲಿಂದ ಗಾಳಿಯಲ್ಲಿ ಇದ್ದಂತ ಚೆಂಡು, ಬಟ್ ಹಿಂಬದಿಯಲ್ಲಿ ಹೊಡೆದಿದ್ದಾರೆ. That was still sensible, but ನಾನು ಹೇಳಿದೆ ಔಟ್ ಫೀಲ್ಡ್ ಸ್ಲೋ ಇರೋದ್ರಿಂದ ಓಡ್ತಾನೆ ಇರಬೇಕಾಗತ್ತೆ. ಹಿಂಬದಿಯಲ್ಲಿ ಓಡ್ತಾನೆ. ಸ್ವಲ್ಪ ಟರ್ನ್ ಓವರ್ ಸಿಕ್ತಲ್ಲಿ ಚೆಂಡಿಗೆ, ಹಾಗಾಗಿ that will be good one, but you to keep running. Runs ನ ಇಗ್ನೋರ್ ಮಾಡೋದಕ್ಕೆ ಆಗೋದಿಲ್ಲ. That somehow 1-4 ರನ್ಗಳ ಸೇರ್ಪಡೆ ಆಗುತ್ತೆ ಅದು ಬೌಂಡರಿ. ಎಸ್, ಬಂದಿದೆ, ಬಟ್ ಡ್ರಾಪ್ ಕ್ಯಾಚ್ ಕೂಡ ಹೌದು. Sound Map Royals ಮೊದಲನೇ ಪಂದ್ಯಾವಳಿಯಲ್ಲಿ ಜಯ ಭೇರಿಯನ್ನು ಗಳಿಸಿದ್ದಾರೆ. ಎಕ್ಸಲೆಂಟ್ ವಿಕ್ಟರಿ. ಮುಖಭಂಗವನ್ನ ಖಂಡಿತವಾಗ್ಲೂ ಅನುಭವಿಸಬೇಕಾಗಿದೆ ಇಲ್ಲಿ ಹರಿವು ಹುಡುಗರು. ಮಿಸ್ಫೀಲ್ಡ್ ಎಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಮುಂದಿನ ಪಂದ್ಯಾವಳಿ ವಾಕಿಂಗ್ ಮಾಡಬೇಕಾಗುತ್ತೆ ನಿರಂಜನ್ ಸ್ಟುಡಿಯೋಸ್ ಅಂಡ್ ಬಿಬಿಸಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.